Bombat kitchen ಗೆ ಸ್ವಾಗತ. ಇವತ್ತು ಸೂಪರಾಗಿರುವಂಥ ಸಿಂಪಲಾಗಿ ಎಲ್ಲರೂ ಕೂಡ ಮನೆಯಲ್ಲಿ ಮಾಡಬಹುದಾದಂಥ ಚಿಕನ್ ಸಾರನ್ನು ಮಾಡಿದ್ದೆ. ಇದು ಕೂಡ ಸ್ಪೆಷಲ್ ಒಂದು ಮಸಾಲೆ ಹಾಕಿ ಮಾಡಿದ್ದೆ. ಯಾವ ಮಸಾಲೆ ಅಂತ ನಿಮಗೂ ಕೂಡ ಹೇಳ್ತೀನಿ. ಜೊತೆಗೆ ಅಂಗಡಿಯಿಂದ ರೊಟ್ಟಿನ ತರಿಸಿದ್ದೆ, ಮನೇಲಿ ಮಾಡಿಲ್ಲ. ನೋಡಿ, ಈ ರೀತಿ ಅಂಗಡಿಯ ಖಡಕ್ ರೊಟ್ಟಿ ಹಾಗೂ ಸೂಪರಾಗಿರುವಂತಹ chiken sambhar ಕೆಲವೇ ಕೆಲವು ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ಇದನ್ನು ಯಾರು ಬೇಕಾದರೂ ಮಾಡ್ಕೋಬೋದು. ಬ್ಯಾಚುಲರ್ ಆಗಿದ್ದರೆ ನೀವು ಕೂಡ ಆರಾಮಾಗಿ ಇದನ್ನು ಹಾಸ್ಟೆಲ್ಗಳಲ್ಲಿ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಷ್ಟೇ ಇಷ್ಟು ಸಾಮಾನುಗಳನ್ನು ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ಮತ್ತು ಎಕ್ಸ್ಟ್ರಾ ಯಾವ ಸಾಮಾನು ಹಾಕಿಲ್ಲ. ಫಸ್ಟಿಗೆ ಇಲ್ಲಿ ಟೊಮೆಟೊ, ಈರುಳ್ಳಿ, ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಲ್ಲಿ ಸ್ಪೆಷಲ್ ಮಸಾಲೆ ತೊಗೊಂಡಿದ್ದೀನಿ. ಯಾವ ಮಸಾಲೆ ಅಂತ ಹೇಳ್ತೀನಿ. ಲಾಸ್ಟಿಗಿರೋದು ಸ್ವಲ್ಪ ಅರಿಶಿನ ಮತ್ತು ಖಾರದ ಪುಡಿ, ಅದು ಮಾಮೂಲಿ. ಇಲ್ಲಿ ಮಧ್ಯದಲ್ಲಿ ಎರಡು ಚಮಚ ಇದಾವಲ್ಲ, ಅದು ಸ್ಪೆಷಲ್ ಮಸಾಲೆ ಯಾವುದು ಅಂತ ನಿಮಗೆ ಕೂಡ ಹೇಳ್ತೀನಿ. ಫಸ್ಟಿಗೆ ಒಂದು ಕುಕ್ಕರ್ ತೊಗೊಳ್ಳಿ. ಕುಕ್ಕರಿಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ ತೊಗೊಂಡಿದ್ವಲ್ಲ ಅದನ್ನು ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಜೊತೆಗೆ ನಾನು ಇದಕ್ಕೆ ಟೊಮೆಟೊನೂ ಕೂಡ ಜೊತೆಗೇ ಹಾಕ್ತಾಯಿದ್ದೀನಿ. ಏನು ಸಪ್ರೇಟ್ ಈರುಳ್ಳಿ ಫ್ರೈ ಆದಮೇಲೆ ಹಾಕಬೇಕು ಅಂತ ಏನೂ ಇಲ್ಲ, ಜೊತೆಗೆ ಜೊತೆಗೆ ಹಾಕ್ಬೋದು. ಹಾಗೂ ಒಂದು ಐದರಿಂದ ಹತ್ತು ನಿಮಿಷದ ಒಳಗೆ ರೆಡಿಯಾಗುತ್ತೆ, ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಹಾಗೂ ಕಡಿಮೆ ಒಂದು ಸಾಮಗ್ರಿಗಳನ್ನು ಹಾಕಿರೋದ್ರಿಂದ ಎಲ್ಲ ಕೂಡ ಈಸಿಯಾಗಿ ನೀವು ಮಾಡ್ಕೋಬೋದು. ಮನೆಗೆ ಯಾರು ನೆಂಟರು ಬರ್ತಾರೆ ಅಂದರೆ ಪಟ್ಟಣ ಕೂಡ ಮಾಡ್ಕೋಬೋದು ಈ ಒಂದು ಮಸಾಲೆ ನಿಮ್ಮ ಮನೆಯಲ್ಲಿ ಇತ್ತು ಅಂದರೆ. ಇಲ್ಲಾಂದರೆ ನೀವು ಆ ಮಸಾಲೆಗಳನ್ನು ಮನೇಲಿ ತಂದಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಆವಾಗ ಟೇಸ್ಟಿಯಾಗಿರುವಂತಹ ಒಂದು chiken sambhar ಮಾಡ್ಕೋಬೋದು. ತುಂಬಾ ತುಂಬ ಟೇಸ್ಟಿಯಾಗಿರುತ್ತೆ, ಅನ್ನದ ಜೊತೆಯೂ ತುಂಬಾ ಸೂಪರಾಗಿರುತ್ತೆ. ಈಗ ನೋಡಿ, ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಟೊಮೆಟೊ ಎರಡು ಹಾಕಿದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಫ್ರೈ ಆಗಬೇಕು ಅಂತಿಲ್ಲ. ಸ್ವಲ್ಪ ಅದು ಸ್ವಲ್ಪ ಕಲರ್ ಬ್ರೌನ್ ಬ್ರೌನ್ ಆದರೆ ಸಾಕಾಗುತ್ತೆ. ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಅರ್ಧ ಕೆ ಜಿ ಚಿಕನ್ನ ಚೆನ್ನಾಗಿ ತೊಳೆದು ತೊಗೊಂಬಂದಿದ್ದೀನಿ. ನೋಡಿ, ತೊಳೆದಿರುವಂಥ ಚಿಕನ್ ಅರ್ಧ ಕೆ ಜಿ ಎಷ್ಟಿದೆ, ಇದನ್ನು ಕೂಡ ಈಗ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಒಂದ್ಸರಿ ಮಾಡಿ ನೋಡ್ಕೊಳ್ಳಿ, ಖಂಡಿತವಾಗಿ ಮತ್ತೊಂದು ಸರಿ ಮಾಡೇ ಮಾಡ್ತೀರಾ. ಜಾಸ್ತಿ ಫ್ರೈ ಆಗಬೇಕು ಅಂತಿಲ್ಲ, ಸ್ವಲ್ಪನೇ ಸ್ವಲ್ಪ ಫ್ರೈ ಆದರೆ ಸಾಕು. ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಇದಕ್ಕೆ ಉಪ್ಪು ಬೇಕಾದರೆ ಉಪ್ಪನ್ನ ಹಾಕ್ಕೊಳ್ಳಿ. ಹಾಕಿದರೆ ಒಳ್ಳೆಯದು. ತುಂಬ ಚಿಕನ್ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ, ಮತ್ತು ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ನಂತರದಲ್ಲಿ ಉಪ್ಪು ಹಾಕೋಕ್ಕಿಂತ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಉಪ್ಪು ಹಾಕಿದ್ದೀನಿ. ಈಗ ಇಲ್ಲಿ ಮೂರು ಸ್ಪೂನಲ್ಲಿ ಒಂದು ಸ್ಪೂನ್ ಇತ್ತಲ್ಲ, ಒಂದು ಸ್ಪೂನಲ್ಲಿ ನಾನಿಲ್ಲಿ ನೋಡಿ ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಅರ್ಧ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನೀರು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಿಕ್ಸ್ ಆದಮೇಲೆ ಮುಚ್ಚಳ ಮುಚ್ಚಿ ನಾಲ್ಕು ವಿಸಲ್ನ ನಾನು ಕೂಗಿಸ್ಕೊಳ್ತಿದ್ದೀನಿ. ಬೇಡ ಅನ್ನೋರು ನೀವು ಮೂರು ವಿಸಲ್ ಕೂಡ ಕೂಗಿಸ್ಕೋಬೋದು. ಆದರೆ ನಾಲ್ಕು ಹಾಕಿದರೆ ತುಂಬ ಚೆನ್ನಾಗಿ ಚಿಕನ್ ಬೇಯುತ್ತೆ. ಅದರಿಂದ ನೋಡಿ, ಮುಚ್ಚಳನ ಮುಚ್ಚಿಬಿಟ್ಟು ನಾಲ್ಕು ವಿಸಲ್ ಹಾಕ್ಕೊಳ್ತೀನಿ ನಾನು.
ನಂತರ ಅದು ವಿಸಲ್ ಆಗುವಷ್ಟರಲ್ಲಿ ಒಂದು ಸಣ್ಣ ಮಸಾಲೆ ರುಬ್ಕೊಂಬರೋಣ. ಮಸಾಲೆಗೆ ಏನೂ ಇಲ್ಲ, ತೊಗೊಂಡಿರುವಂಥ ಐಟಮ್ಗಳೇ. ನೋಡಿ, ಕೊಬ್ಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ಜಾಸ್ತಿ ಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು ಇಲ್ಲಿ ನಾನು ಎರಡು ಸ್ಪೂನ್ ಏನು ತೊಗೊಂಡಿದ್ದೀನಿ ಅಂದರೆ ನಾಡವರ ಕೋಳಿ ಮಸಾಲ ಅಂತ ಅಂಗಡಿಯಲ್ಲಿ ಸಿಗುತ್ತೆ. ಈ ಒಂದೇ ಒಂದು ಮಸಾಲೆ ಹಾಕಿದರೆ ಸಾಕು, ಬೇರೆ ನೀವು ಏನು ಶುಂಠಿ, ಬೆಳ್ಳುಳ್ಳಿ, ಕಾ ಮತ್ತು ಗರಂ ಮಸಾಲ ಏನು ಹಾಕಬೇಕು ಅಂತಿಲ್ಲ. ಜೊತೆಗೆ ನಾನು ನೋಡಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ನಲ್ಲ, ಎರಡು ಭಾಗ ಮಾಡಿದ್ದೀನಿ. ಇಲ್ಲಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಎರಡು ಸ್ಪೂನಷ್ಟು ನಾಡವರ ಕೋಳಿ ಮಸಾಲಾನ ಹಾಕಿ ನುಣ್ಣಗೆ ರುಬ್ಕೊಂಬರ್ತೀನಿ. ನೋಡಿ, ಈಗ ನಾಲ್ಕು ವಿಸಲಾಗಿದೆ. ಕುಕ್ಕರ್ ಕೂಡ ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ ಈಗ ನೋಡಿ, ಕಾಣ್ತಾ ಇರ್ಬೋದು. ಮತ್ತು ನೀರು ಕೂಡ ಬೇಯಿಸುವಾಗ ನಾವು ಹಾಕಿಲ್ಲ, ಏಕೆಂದರೆ ಚಿಕನ್ ನೀರು ಬಿಟ್ಕೊಳ್ಳುತ್ತೆ, ಅದರಿಂದ ನೀರು ಹಾಕೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೆ ನಾನು. ನೀರು ಹಾಕಬೇಡಿ, ನೀರು ಹಾಕಿದರೆ ನಮಗೆ ನಂತರದಲ್ಲಿ ಮಸಾಲೆ ಹಾಕುವಾಗ ತುಂಬ ತೆಳ್ಳಗೆ ಬಂದುಬಿಡುತ್ತೆ ಸಾಂಬಾರು. ಅದರಿಂದ ನೋಡಿ ಇಷ್ಟು ಚೆನ್ನಾಗಿ ಬೆಂದಿದೆ ನಾಲ್ಕು ವಿಸಲಲ್ಲಿ. ಈಗ ನಾವು ರುಬ್ಬಿರುವಂಥ ಮಸಾಲೆನ ಇದಕ್ಕೆ ಹಾಕೋಣ. ನಾವು ಎಷ್ಟು ಚೆನ್ನಾಗಿ ಮಸಾಲೆ ರುಬ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಒಂದು ಚಿಕನ್ ಸಾಂಬಾರು ಬರುತ್ತೆ. ಅಂದರೆ ಸ್ಮೂತಾಗಿ ರುಬ್ಬಿರಬೇಕು ನಾವು ಅದನ್ನು, ಎಲ್ಲೂ ಒಂದು ತರಿ ತರಿಯಾಗಿ ರುಬ್ಬಿರುವಂಥದ್ದು ಹಾಕಿದರೆ ಚೆನ್ನಾಗಿರೋದಿಲ್ಲ. ಅದರಿಂದ ಫೈನು ಪೇಸ್ಟ್ ಮಾಡಿರಬೇಕು. ನೋಡಿ, ಈ ಥರದಲ್ಲಿ ನಾನು ಗ್ರೈಂಡರ್ ರುಬ್ಕೊಂಬಂದಿದ್ದೀನಿ, ಎಲ್ಲೂ ಒಂದು ತರಿ ತರಿ ಅಂಶ ಇಲ್ಲ, ಚೆನ್ನಾಗಿ ರುಬ್ಬಿದ್ದೀನಿ. ಅದರಿಂದ ಮತ್ತು ಈ ಮಸಾಲೆ ಕೂಡ ಘಮ್ ಅಂತ ಪರಿಮಳ ಬರ್ತಾಯಿದೆ. ಈಗ ನಾವು ಚಿಕನ್ ಬೇಯಿಸಿದ್ವಲ್ಲ, ಅದಕ್ಕೆ ಇದನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಈಗ ನೀರು ನೀವು ನೋಡ್ಕೊಂಡು ಹಾಕೋಬೋದು, ಇಷ್ಟೇ ನಿಮಗೆ ನೀರು ಸಾಕು ಅಂದರೆ ಓಕೆ, ಅಂದರೆ ಇಷ್ಟು ತಿಕ್ನೆಸ್ ಇರಲಿ ಅಂದರೆ ಓಕೆ, ಇಲ್ಲ ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀವು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ತೀನಿ, ಯಾಕಂದರೆ ಇಲ್ಲಿ ಕೊಬ್ಬರಿ ಹಾಕಿದ್ದೀವಲ್ವ, ಬರ್ತಾ ಬರ್ತಾ ಏನಾಗುತ್ತೆ ಸ್ವಲ್ಪ ಅದು ಗಟ್ಟಿ ಆಗ್ತಾ ಹೋಗುತ್ತೆ ಸಾಂಬಾರು. ಅದರಿಂದ ಸ್ವಲ್ಪ ನಾನು ಇಲ್ಲಿ ತೆಳ್ಳಗೆ ಮಾಡ್ಕೊತೀನಿ. ನೋಡಿ, ಈ ಒಂದು ಹದದಲ್ಲಿದೆ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ತೀನಿ. ಜಾಸ್ತಿ ನೀರನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಹತ್ತು ನಿಮಿಷದಲ್ಲಿ ಈ ಒಂದು ಸಾಂಬಾರು ರೆಡಿ ಮಾಡ್ಕೋಬೋದು ನೀವು. ಜಾಸ್ತಿ ಟೈಮ್ ತೊಗೊಳೋದಿಲ್ಲ. ನಾವು ವೀಡಿಯೋ ಮಾಡ್ತಾ ಒಂದು ವೀಡಿಯೋ ಹಾಕ್ತೀವಿ ಅಂದರೆ ಸ್ವಲ್ಪ ನಮಗೆ ವೀಡಿಯೋ ಹಾಕೋಕ್ಕೆ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ನೀವು ಮನೆಯಲ್ಲೇ ಪಟಪಟ ಅಂತ ಮಾಡಿಕೊಂಡ್ರೆ ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ ನಾಡವರ ಕೋಳಿ ಸಾಂಬಾರು. ನೋಡಿ, ತುಂಬ ಚೆನ್ನಾಗಿರುತ್ತೆ. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೆಗೆದು ಇಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ನನ್ನ ಕೈಯಿಂದಲೇ ಈಗ ಮುರಿದು ಹಾಕ್ತಾಯಿದ್ದೀನಿ. ನಾನು ಮನೇಲಿ ಹೇಗೆ ಮಾಡ್ತೀನೋ ಹಾಗೆ ಈಗ ಡೈರೆಕ್ಟಾಗಿ ತೋರಿಸ್ತಿದ್ದೀನಿ. ಇಲ್ಲಾಂದರೆ ಕತ್ರಿ ಏನು ಬೇಕಾದ್ರೆ ಕಟ್ ಮಾಡಿ ಹಾಕ್ಬೋದು. ನಾನು ಡೈರೆಕ್ಟಾಗಿ ಹಿಂಗೆ ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡಿಕೊಂಡು ಈಗ ಚೆನ್ನಾಗಿ ಒಂದು ಐದು ನಿಮಿಷ ಇದನ್ನು ಕುದಿಸ್ಬೇಕು. ಕಡಿಮೆ ಕುದಿಸಿದ್ರು ಏನು ಪ್ರಾಬ್ಲಮ್, ಯಾಕಂದರೆ ಚಿಕನ್ ಚೆನ್ನಾಗಿ ಬೆಂದಿದೆ.
ನೋಡಿ, ಈಗ ಒಂದು ಐದು ನಿಮಿಷ ಇದನ್ನು ನಾವು ಕುದಿಸೋಣ. ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ, ಮತ್ತು ಐದು ನಿಮಿಷ ಅಂದ್ರೆ ಅಂತ ನೀವು ಅಂದ್ಕೋಬೇಡಿ. ಯಾಕಂದರೆ ನಿಮಗೆ ಚಿಕನ್ ಒಂದು ಬೇಯಿಸೋಕೆ ಏನು ಒಂದು ಮೂರು ನಾಲ್ಕು ನಿಮಿಷದಲ್ಲಿ ಆಗಿಬಿಡುತ್ತೆ. ಕುಕ್ಕರ್ಲಿಟ್ಟರೆ ಬೇಗನೆ ಬೆಂದ್ಬಿಡುತ್ತೆ ಅದು, ಏನು ಟೈಮ್ ತೊಗೊಳೋದಿಲ್ಲ. ನಂತರ ಮಸಾಲೆಗೊಂದು ನೀವು ಮೂರು ನಾಲ್ಕು ನಿಮಿಷ ಅಂತ ಇಟ್ಕೊಳ್ಳಿ. ನೀವು ಮಿಕ್ಸಿಯಲ್ಲಿ ಹಾಕಿದ್ರೆ ನೋಡ ಅಷ್ಟು ಜಾಸ್ತಿ ಆಯ್ತು, ಮೂರು ನಾಲ್ಕು ಗರ್ರ ಅನ್ಸೋಕ್ಕೆ ಎಷ್ಟೊತ್ತು ಬೇಕು. ನಂತರದಲ್ಲಿ ಇದೊಂದು ಐದು ನಿಮಿಷ, ಟೋಟಲ್ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಹದಿನೈದು ನಿಮಿಷನೂ ಬೇಡ, ಬೇಗನೆ ರೆಡಿ ಆಗುತ್ತೆ. ಅದಕ್ಕಿಂತ ನೀವು ನೋಡಿ ಈಗ ರೆಡಿಯಾಗಿದೆ. ಮಸಾಲೆ ಒಂದು ಇದಕ್ಕೆ ಸ್ವಲ್ಪ ಕುದ್ರೆ ಸಾಕಾಗುತ್ತೆ, ಯಾಕಂದರೆ ಇಲ್ಲಿ ಚಿಕನ್ ಆಲ್ರೆಡಿ ಬೆಂದಿದೆ, ಏನು ಜಾಸ್ತಿ ಟೈಮ್ ಬೇಡ. ನಂತರ ನೋಡಿ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಈಗ ಚಿಕನ್ ಸಾಂಬಾರನ್ನ ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಮಾಡಿದ್ದಿಲ್ಲ ನಾನು, ರೊಟ್ಟಿ ತರಿಸಿದ್ದೆ, ಅದರಿಂದ ರೊಟ್ಟಿ ತಿಂತಾಯಿದ್ದೀನಿ ನಾನು. ನೀವು ಅನ್ನ ಮಾಡಿದ್ರೆ, ಇಲ್ಲಾಂದರೆ ಅನ್ನ ನೀವು ಜೊತೆ ತಿಂತೀರಾ ಅಂದರೆ ಅನ್ನದ ಜೊತೆ ತುಂಬ ಸೂಪರಾಗಿರುತ್ತೆ. ಇನ್ನು ಮುದ್ದೆ ಜೊತೆಯೂ ಇನ್ನೂ ತುಂಬ ಸೂಪರಾಗಿರುತ್ತೆ. ನೋಡಿ, ಈ ವಿಡಿಯೋ ಮಾಡೋ ನನಗೆ ಎರಡು ಎರಡು ದಿವಸ ಆಗಿದೆ. ಇವಾಗ ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಅಂದ್ರೂ ಈಗ ಕೂಡ ಬಾಯಲ್ಲಿ ನೀರು ಬರ್ತಾಯಿದೆ ಅಂದರೆ ಅಷ್ಟು ಟೇಸ್ಟಿಯಾಗಿತ್ತು. ಈ ರೀತಿ ನೀವು ಕೂಡ ಮನೆಯಲ್ಲಿ ಸೂಪರಾಗಿ ಸಿಂಪಲಾಗಿ ಮಾಡ್ಕೋಬೋದು ಈ ಒಂದು ಮಸಾಲ ಪೌಡ್ರ್ ಇತ್ತೆ. ಹಾಗೂ ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಚಾನಲ್ನ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಹಾಗೂ ಲೈಕ್ ಮತ್ತು ಫಾಲೋ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you, bye bye.